ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಇನ್ನೂ ಯಾರ್ಯಾರು ಜಾಯ್ನ್ ಆಗಿಲ್ಲ, ಹೋಗಿ ಜಾಯ್ನ್ ಆಗಿ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಜಾಯ್ನ್ ಆಗಿ. ಸೊ ಇವತ್ತು ನಾನು ಪ್ರಮುಖ ದೇವಾಲಯಗಳ ಬಗ್ಗೆ ಕ್ಲಾಸ್ ತೊಗೋತಿದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಪಾಯಿಂಟ್ ವೈಸ್ ಕ್ಲಾಸ್ ತೊಗೋತಿದ್ದೀನಿ. ಸೊ ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಸೋಮನಾಥ ದೇವಾಲಯ, ಸೊ ಇದು ಗುಜರಾತ್ ರಾಜ್ಯದಲ್ಲಿದೆ. ಸೊ ಇದನ್ನು ಕಟ್ಟಿಸಿದವರು ಸೋಲಂಕಿ ದೊರೆಗಳು. ನೆಕ್ಸ್ಟ್ ಪಾಯಿಂಟ್, ಜೈನ ದೇವಾಲಯದ ನಗರ ಅಂತ ನಾವು ಗುಜರಾತಿನ ಗಿರ್ನಾರ್ ನಗರವನ್ನು ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಸೋಮನಾಥ ದೇವಾಲಯ ಕಟ್ಟಲು ಬಳಸಿರುವ ವಸ್ತುಗಳು ನೋಡಿ. ಮೊದಲು ಬಂಗಾರ, ನಂತರ ಬೆಳ್ಳಿ, ನಂತರ ಸೌದೆ, ಕೊನೆಯದಾಗಿ ಕಲ್ಲನ್ನು ಬಳಸಿ ಕಟ್ಟಲಾಗಿದೆ. ನೆಕ್ಸ್ಟ್ ಪಾಯಿಂಟ್, ಕೈಲಾಸನಾಥ ದೇವಾಲಯ, ಇದು ಮಹಾರಾಷ್ಟ್ರ ರಾಜ್ಯದಲ್ಲಿದೆ. ಇದನ್ನು ನಿರ್ಮಿಸಿದವರು ಒಂದನೇ ಕೃಷ್ಣ. ನೆಕ್ಸ್ಟ್ ಪಾಯಿಂಟ್, ಅನಂತ ಪದ್ಮನಾಭ ದೇವಾಲಯ, ಸೊ ಇದು ಇರುವುದು ಕೇರಳ ರಾಜ್ಯದ ತಿರುವನಂತಪುರಂನಲ್ಲಿ. ನೆಕ್ಸ್ಟ್ ಪಾಯಿಂಟ್, ಬೃಹದೀಶ್ವರ ದೇವಾಲಯ, ಸೊ ಇದು ಕಂಡುಬರುವುದು ತಮಿಳುನಾಡು ರಾಜ್ಯದ ತಂಜಾವೂರಿನಲ್ಲಿ. ಸೊ ಇದನ್ನು ನಿರ್ಮಿಸಿದವರು ಒಂದನೇ ರಾಜರಾಜ ಚೋಳ. ನೆಕ್ಸ್ಟ್ ಪಾಯಿಂಟ್, ಬೃಹದೀಶ್ವರ ದೇವಾಲಯವನ್ನು ರಾಜರಾಜೇಶ್ವರಿ ದೇವಾಲಯ ಅಂತ ಕೂಡ ನಾವು ಕರಿತೀವಿ. ಸೊ ಬೃಹದೀಶ್ವರ ದೇವಾಲಯ ಅಂತಲೂ ಕೊಡ್ಬೋದು ಅಥವಾ ರಾಜರಾಜೇಶ್ವರಿ ದೇವಾಲಯ ಅಂತಲೂ ಕೊಡ್ಬೋದು. ನೆಕ್ಸ್ಟ್ ಪಾಯಿಂಟ್, ತಮಿಳುನಾಡಿನ ಕಂಚಿಯಲ್ಲಿರುವ ಕೈಲಾಸನಾಥ ದೇವಾಲಯ, ಇದನ್ನು ಎರಡನೇ ನರಸಿಂಹವರ್ಮನ್ ನಿರ್ಮಿಸಿದನು. ನೆಕ್ಸ್ಟ್ ಪಾಯಿಂಟ್, ವೈಕುಂಠ ಪೆರುಮಾಳ್ ದೇವಾಲಯ ಇರುವುದು ತಮಿಳುನಾಡು ಕಂಚಿಯಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ಏಕಾಂಬರಿ ದೇವಾಲಯ ಕಂಡುಬರುವುದು ತಮಿಳುನಾಡಿನ ಕಂಚಿ. ನೆಕ್ಸ್ಟ್ ಪಾಯಿಂಟ್, ಕಡಲ ತೀರ ದೇವಾಲಯ ಇರುವುದು ತಮಿಳುನಾಡಿನ ರಾಜ್ಯದ ಮಹಾಬಲಿಪುರಂನಲ್ಲಿ. ನೆಕ್ಸ್ಟ್ ಪಾಯಿಂಟ್, ಶ್ರೀ ವೆಂಕಟೇಶ್ವರ ದೇವಾಲಯ ಇರುವುದು ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆ. ನೆಕ್ಸ್ಟ್ ಪಾಯಿಂಟ್, ಡ್ರೋನ್ ನಿಗ್ರಹ ಮೊದಲ ವ್ಯವಸ್ಥೆ ಪಡೆದ ದೇವಾಲಯ ಶ್ರೀ ವೆಂಕಟೇಶ್ವರ ದೇವಾಲಯ. ನೆಕ್ಸ್ಟ್ ಸ್ನೇಹಿತರೆ, ನಿಮಗೆ PDF ಬೇಕಾದಲ್ಲಿ ಸೊ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು PDFನ ಪಡ್ಕೋಬಹುದು. ನಮ್ಮಲ್ಲಿ ಎಲ್ಲ ತರಹದ PDFಗಳು ಕೂಡ ಲಭ್ಯವಿದೆ. ನೆಕ್ಸ್ಟ್ ಪಾಯಿಂಟ್, ಸೂರ್ಯ ದೇವಾಲಯ, ಸೊ ಇದು ಒಡಿಶಾ ರಾಜ್ಯದಲ್ಲಿದೆ, ಒಡಿಶಾದ ಕೋನಾರ್ಕ್. ಸೊ ಇದನ್ನು ನಿರ್ಮಾಣ ಮಾಡಿದವರು ಗಂಗರ ಅರಸ ಒಂದನೇ ನರಸಿಂಹದೇವ. ನೆಕ್ಸ್ಟ್ ಪಾಯಿಂಟ್, ಲಿಂಗರಾಜ ದೇವಾಲಯ, ಸೊ ಇದು ಇರುವುದು ಒಡಿಶಾದ ಭುವನೇಶ್ವರದಲ್ಲಿದೆ. ಇದನ್ನು ನಿರ್ಮಾಣ ಮಾಡಿದವರು ಮಹಿಪಾಲ. ನೆಕ್ಸ್ಟ್ ಪಾಯಿಂಟ್, ಒಡಿಶಾದ ಸೂರ್ಯ ದೇವಾಲಯ ಚಿತ್ರ ಇರುವ ನೋಟು, ಸೊ 10 ರೂಪಾಯಿ ಮೇಲೆ ಒಡಿಶಾದ ಸೂರ್ಯ ದೇವಾಲಯದ ಚಿತ್ರವಿದೆ. ನೆಕ್ಸ್ಟ್ ಪಾಯಿಂಟ್, ಮಹಾಬೋಧಿ ದೇವಾಲಯ ಇರುವುದು ಬಿಹಾರದ ಗಯಾದಲ್ಲಿ. ನೆಕ್ಸ್ಟ್ ಪಾಯಿಂಟ್, ದಿಲ್ವಾರಾ ದೇವಾಲಯಗಳು ಇರುವುದು ರಾಜಸ್ಥಾನದ ಮೌಂಟ್ ಅಬು ಪರ್ವತದಲ್ಲಿ. ಸೊ ಇದು ಜೈನರಿಗೆ ಸಂಬಂಧಿಸಿದ ದೇವಾಲಯಗಳು. ನೆಕ್ಸ್ಟ್ ಪಾಯಿಂಟ್, ಖಜುರಾಹೋ ದೇವಾಲಯ ಇರುವುದು ಮಧ್ಯಪ್ರದೇಶ. ಇದನ್ನು ನಿರ್ಮಾಣ ಮಾಡಿದವರು ಚಂದೇಲರು ಮತ್ತು ಬಂಡೇಲರು. ನೆಕ್ಸ್ಟ್ ಪಾಯಿಂಟ್, ಸರಸ್ವತಿ ದೇವಾಲಯ, ಸೊ ಇದು ಕಂಡುಬರುವುದು ಮಧ್ಯಪ್ರದೇಶದ ಧಾರಾ. ಸೊ ಇದನ್ನು ನಿರ್ಮಾಣ ಮಾಡಿದವರು ಪರಮಾರ ರಾಜ ಭೋಜರಾಜ.
ನೆಕ್ಸ್ಟ್ ಪಾಯಿಂಟ್, ಸ್ವರ್ಣ ದೇವಾಲಯ ಅಥವಾ ಇದನ್ನು ನಾವು ಗೋಲ್ಡನ್ ಟೆಂಪಲ್ ಅಂತ ಕೂಡ ಕರಿತೀವಿ. ಸೊ ಇದು ಇರುವುದು ಪಂಜಾಬ್ ರಾಜ್ಯದ ಅಮೃತ್ಸರ್. ಸೊ ಇದನ್ನು ನಿರ್ಮಿಸಿದವರು ನೋಡಿ ಐದನೇ ಗುರು ಅರ್ಜುನ್ ದೇವ. ಹರ್ವಿನ್ ಸಾಹಿಬ್ ಅನ್ನು ಪೂಜಿಸಲಾಗುತ್ತೆ. ಈ ದೇವಾಲಯ ಸ್ವರ್ಣ ದೇವಾಲಯದಲ್ಲಿ ಹರ್ವಿನ್ ಸಾಹಿಬನನ್ನು ಪೂಜಿಸಲಾಗುತ್ತದೆ. ಸೊ ಇದನ್ನು ಕಟ್ಟಿದವರು ಐದನೇ ಗುರು ಅರ್ಜುನ್ ದೇವ. ಸೊ ಸಿಖ್ಖರ ಐದನೇ ಗುರು ಅಂತ ಹೇಳಿ ಕೂಡ ಪ್ರಶ್ನೆಗಳ ಕೇಳ್ತಾರೆ. ಸೊ ಅರ್ಜುನ್ ದೇವ, ಗುರು ಅರ್ಜುನ್ ದೇವ. ನೆಕ್ಸ್ಟ್ ಪಾಯಿಂಟ್, ಲಕ್ಷ್ಮೀನಾರಾಯಣ ದೇವಾಲಯ. ಸೊ ಇದು ನವದೆಹಲಿಯಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ಅಮರನಾಥ ದೇವಾಲಯ. ಸೊ ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ವೈಷ್ಣೋದೇವಿ ದೇವಾಲಯ. ಇದು ಕೂಡ ಜಮ್ಮು ಮತ್ತು ಕಾಶ್ಮೀರದಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ಭಾರತದ ಅತಿ ದೊಡ್ಡ ದೇವಾಲಯ ರಂಗನಾಥ ಸ್ವಾಮಿ ದೇವಾಲಯ. ರಂಗನಾಥ ಸ್ವಾಮಿ ದೇವಾಲಯ ಇರುವುದು ಶ್ರೀರಂಗಂ, ತಮಿಳುನಾಡು. ಸೊ ತಮಿಳುನಾಡಿನ ಶ್ರೀರಂಗಂನಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ವಿಶ್ವದ ಅತಿ ದೊಡ್ಡ ಹಿಂದೂ ದೇವಾಲಯ ಅಕ್ಷರಧಾಮ ದೇವಾಲಯ. ಜಗತ್ತಿನ ಅತಿ ದೊಡ್ಡ ದೇವಾಲಯ ಅಂಕೋರ್ವಾಟ್ ದೇವಾಲಯ. ನೆಕ್ಸ್ಟ್ ಪಾಯಿಂಟ್, ಚೆನ್ನಕೇಶವ ದೇವಸ್ಥಾನ ಇರುವುದು ಕರ್ನಾಟಕದ ಬೇಲೂರು. ನೆಕ್ಸ್ಟ್ ಪಾಯಿಂಟ್, ಮಹಾದೇವ ದೇವಾಲಯ ಇರುವುದು ಕರ್ನಾಟಕ. ನೆಕ್ಸ್ಟ್ ಪಾಯಿಂಟ್, ದೇವಾಲಯಗಳ ಚಕ್ರವರ್ತಿ ಎಂದು ಕರೆಯುವುದು. ಸೊ ಮಹಾದೇವ ದೇವಾಲಯವನ್ನು ನಾವು ದೇವಾಲಯಗಳ ಚಕ್ರವರ್ತಿ ಅಂತ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಕೀರ್ತಿನಾರಾಯಣ ದೇವಾಲಯ ಇರುವುದು ಕರ್ನಾಟಕ. ಸೊ ಇದನ್ನು ಕಟ್ಟಿದವರು ನೋಡಿ ವಿಷ್ಣುವರ್ಧನ. ನೆಕ್ಸ್ಟ್ ಪಾಯಿಂಟ್, ಬಾಲಕೃಷ್ಣ ದೇವಾಲಯ ಇರುವುದು ಕರ್ನಾಟಕ. ಇದನ್ನು ನಿರ್ಮಾಣ ಮಾಡಿದವರು ಶ್ರೀ ಕೃಷ್ಣ ದೇವರಾಯ. ನೆಕ್ಸ್ಟ್ ಪಾಯಿಂಟ್, ತಿರುಪತಿ ಬಾಲಾಜಿ ದೇವಸ್ಥಾನ. ಸೊ ಇದು ಆಂಧ್ರ ಪ್ರದೇಶದಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ವೆಂಕಟೇಶ್ವರ ಸ್ವಾಮಿ ದೇವಾಲಯ ಎಂದು ಕರೆಯುವುದು. ನಾವು ತಿರುಪತಿ ಬಾಲಾಜಿ ದೇವಾಲಯವನ್ನು ವೆಂಕಟೇಶ್ವರ ಸ್ವಾಮಿ ದೇವಾಲಯ ಅಂತ ಕೂಡ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಏಳು ಬೆಟ್ಟಗಳ ದೇವಾಲಯ ಎಂದು ಹೆಸರುವಾಸಿಯಾಗಿರುವುದು ವೆಂಕಟೇಶ್ವರ ಸ್ವಾಮಿ ದೇವಾಲಯ. ಸೊ ಇದು ದ್ರಾವಿಡ ಶೈಲಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಪಾಯಿಂಟ್, ಮೀನಾಕ್ಷಿ ದೇವಾಲಯ. ಸೊ ಇದು ಕಂಡು ಬರುವುದು ತಮಿಳುನಾಡು ರಾಜ್ಯದಲ್ಲಿ. ಸೊ ದ್ರಾವಿಡ ಶೈಲಿಗೆ ಸಂಬಂಧಿಸಿದೆ. Next point, great living Chola ದೇವಾಲಯ ಎಂದು ಕರೆಯುವುದು ರಾಜರಾಜೇಶ್ವರಿ ದೇವಾಲಯ ಅಥವಾ ಬೃಹದೇಶ್ವರ ದೇವಾಲಯವನ್ನು ನಾವು ಗ್ರೇಟ್ ಲಿವಿಂಗ್ ಚೋಳ ದೇವಾಲಯ ಅಂತ ಕೂಡ ಕರಿತೀವಿ. ಸೊ ಇದು ಕೂಡ ದ್ರಾವಿಡ ಶೈಲಿಯಲ್ಲಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಕ್ಲಾಸಸ್ ನಡೆಯುತ್ತೆ, ಯಾರೂ ಮಿಸ್ ಮಾಡ್ಕೋಬೇಡಿ. ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಏನಾದರೂ ತಪ್ಪಾದಲ್ಲಿ ದಯವಿಟ್ಟು ಕ್ಷಮಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.